ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾನು ಚೆನ್ನಾಗಿದ್ದೀನಿ. ನೋಡ್ರಿ, ಇವತ್ತು ಸೋಮನಕೊಪ್ಪದ ಗ್ರಾಮದ ಶ್ರದ್ಧಾನಂದ ಹಾಗೂ ಪೂರ್ಣಾನಂದ ಅಪ್ಪಾಜಿಯವರ ಆಶ್ರಮವನ್ನು ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೋ ಎಲ್ಲರೂ ಪ್ಲೀಸ್ ಶೇರ್ ಮಾಡಿರಿ ನಿಮ್ಮ ಫ್ಯಾಮ್ಲೀಸ್ ಕುಟುಂಬಕ್ಕೆ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಅಂದರೆ ನಿಮ್ಮ ಒಂದು ಲೈಕ್ ಕೊಡೋದ್ರಿಂದ ಸಪೋರ್ಟ್ ಮಾಡ್ದಂಗಾಗತ್ತೆ, ಇನ್ನೂ ವಿಡಿಯೋ ಚೆನ್ನಾಗಿ ಮಾಡಬೇಕು ಅಂತ ನಮಗೆ ಹುಮ್ಮಸ್ಸು ಕೊಟ್ಟಂಗಾಗತ್ತೆ. ಪ್ಲೀಸ್ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬ್ಯಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ, ಈಗ ಪೂರ್ಣಾನಂದರ ಆಶ್ರಮವನ್ನು ತೋರಿಸ್ತಾ ಇದ್ದೀನಿ ನೋಡ್ರಿ. ಇವತ್ತು ಪೂರ್ಣಾನಂದರ ಆಶ್ರಮಕ್ಕೆ ಬಂದಿದ್ದೀವಿ ನಾನು, ರೇಣುಕಮ್ಮ ಮಾತಾಜಿ ಅಂಥೇಳಿ. ನೋಡ್ರಿ, ಇದು ಸೋಮನಕೊಪ್ಪ ಗ್ರಾಮದೊಳಗೆ ಪೂರ್ಣಾನಂದರ ಆಶ್ರಮ ಇದೆ. ಫುಲ್ ಅಗದಿ ಚೆನ್ನಾಗಿದೆ, ನೋಡ್ಬೇಕಂತ ಅನಿಸುತ್ತೆ. ಎರಡು ಕಣ್ಣು ಕೂಡ ಸಾಲಲ್ಲ ರೀ. ಬರ್ರಿ ನೋಡೋಣಂತ. ಇದು ಎಲ್ಲಿಂದ ಎಲ್ಲಿ ಸೋಮನಕೊಪ್ಪ ಎಲ್ಲಿ ಬರುತ್ತಾ ಅಂತ ಕೇಳಿದ್ರೆ, ಕುಳಗೇರಿಯಿಂದ 2 ಕಿಲೋಮೀಟ್ರ್ ಅಥವಾ 3 ಕಿಲೋಮೀಟ್ರ್ ಆಗತ್ತೆ ನೋಡ್ರಿ. ಇದು ಕುಳಗೇರಿ ಕ್ರಾಸ್ದಿಂದ, ಕುಳಗೇರಿ ಊರಲ್ಲ, ಕೂಳ್ಗೇರಿ ಕ್ರಾಸ್ದಿಂದ 2 ಅಥವಾ 3 ಕಿಲೋಮೀಟ್ರ್ ಆಗತ್ತೆ ನೋಡ್ರಿ. ಇದು ಯಲ್ಲಮ್ಮ ತಾಯಿ ಗದ್ಗಿ. ಮೊನ್ನೆ ಒಂದು ತಿಂಗಳಾಯ್ತು ರೀ ತೀರ್ಕೊಂಡು, ಅವರ ಸಮಾಧಿ ಮಾಡಿದ್ದಾರೆ. ಇನ್ನು ಗದ್ಗಿ ಕಟ್ಟಿಲ್ಲ, ಕಟ್ಟಿಸ್ತಾರೆ, ಬಟ್ ಯಾವಾಗ ಕಟ್ಟಿಸ್ತಾರೋ ಗೊತ್ತಿಲ್ಲ. ಬರ್ರಿ, ಇದು ಪೂರ್ಣಾನಂದರ ಆಶ್ರಮದ ಹಿಂದಿನ ಭಾಗ. ಅಂದರೆ ಫಸ್ಟ್ಗೆ ಸ್ಟಾರ್ಟ್ ಮಾಡ್ಕೋಬೇಕಾಗಿತ್ತು, ಮಾಡ್ಕೊಳ್ಳಿಲ್ಲ, ನೆನಪಾಗಲಿಲ್ಲ. ಪ್ಲೀಸ್ ಕ್ಷಮ ಮಾಡಿರಿ. ಮುಂದಿಂದ ನಾ ಫಸ್ಟ್ ತೋರಿಸ್ತಾ ಬರಬೇಕಿತ್ತು, ಬಟ್ ನೆನಪಾಗಲಿಲ್ಲ. ಹಾಗೆ ಜನ ಇದ್ರಲ್ವ, ಹಂಗೆ ಗಾಡಿ ಮ್ಯಾಗ ಬಂದೆ, ಮೊಬೈಲು ಬ್ಯಾಗಲ್ಲಿತ್ತು, ತಗೊಂಡು ಮಾಡಬೇಕಾದ್ರೆ ನೆನಪಾಗಲಿಲ್ಲ. ಅದಕ್ಕೆ ಫಸ್ಟ್ ಹಿಂದಿನಿಂದನೇ ತೋರಿಸ್ತಾ ಇದ್ದೀನಿ ನೋಡಿರಿ. ಇದು ಶ್ರದ್ಧಾನಂದ ಅಪ್ಪಾಜಿಯವರ ಗುಡಿ ಕಟ್ಟಡ ನೋಡ್ರಿ. ಇದು ಗುಡಿ ಕಟ್ಟಡ ನಡೆದದ, ಫುಲ್ ಕಲ್ಲಿನಿಂದನೇ ಮಾಡಾಕತ್ತಿದ್ದಾರೆ ನೋಡ್ರಿ. ಇದಕ್ಕೆ 1 ಕೋಟಿ ರೂಪಾಯಿ, ಹೆಚ್ಚು ಕಡಿಮೆ 1 ಕೋಟಿ ರೂಪಾಯಿ ಖರ್ಚು ಆಗಿದೆ ಅಂತ ನೋಡ್ರಿ. ಇದು ಯಾರು ರಾಜಕಾರಣಿದವರ ಕೈವಾಡನೂ ಇಲ್ಲ ಇದಕ್ಕೆ, ಯಾರು ರಾಜಕಾರಣಿನೂ ಕೊಟ್ಟಿಲ್ಲ, ಕೇವಲ ಒಂದು ಭಕ್ತರಿಂದ ನೋಡ್ರಿ. ಇದು ಶ್ರದ್ಧಾನಂದ ಅಪ್ಪನವರ ಗುಡಿ ನೋಡ್ರಿ, ಇದು ತಯಾರಾಗ್ತದೆ. ಶ್ರದ್ಧಾನಂದ ಅಪ್ಪಾಜಿಯವರು ದೇಹವನ್ನು ಬಿಟ್ಟು 2 ವರ್ಷ ಆಯಿತು. 2 ವರ್ಷ ಆಯಿತೋ ಏನು 3 ವರ್ಷ ಆಯಿತೋ ಗೊತ್ತಿಲ್ಲ, ಬಟ್ 2 ವರ್ಷ ಅಂತ ನನ್ನ ಕಣಪರಮ ಇದೆ ನೋಡ್ರಿ. ಅವರ ಗುಡಿ ಸೋಮನಕೊಪ್ಪದೊಳಗೆ ಮೂಲ ಶ್ರದ್ಧಾನಂದ ಅಪ್ಪಾಜಿಯವರ ಮೂಲ ಸ್ಥಾನ ನೋಡ್ರಿ ಇದು. ಪೂರ್ಣಾನಂದ ಅಪ್ಪಾಜಿಯವರ ಇದು ಶ್ರದ್ಧಾನಂದ ಅಪ್ಪಾಜಿಯವರ ಗುಡಿ ನೋಡ್ರಿ. ಗುಡಿ ಕಟ್ಟಡ ನಡೆದದ, ಫುಲ್ ಫೇಮಸ್ ಕಲ್ಲಿಂದ ನೋಡ್ರಿ. ಇದು ಕಲ್ಲು ಅಂದರೆ ಮಸಿನಿಂದನ ಕಲ್ಲು ಮ್ಯಾಲೆ ಹೋಗುತ್ತೆ.
ಮೇಲೆ ಒಯ್ತಾರೆ ನೋಡ್ರಿ ಕಲ್ಲು. ನೋಡ್ರಿ, ಆ ಕಲ್ಲನ್ನು ಹೇರಿ ಮಷೀನದೊಳಗೆ ಬಾಯ ಕೊಟ್ಟರೆ ತಾನೇ ಎತ್ಕೊಂಡು ಮೇಲೆ ಹೋಗತ್ತೆ ನೋಡ್ರಿ. ಅಂಥ ಶಕ್ತಿ ಅದ. ಮನುಷ್ಯರಿಗೆ ಆಗದೆ ಇರತಕ್ಕಂಥ ಕೆಲಸವನ್ನು ಮಷಿನ್ ಮಾಡ್ತೈತೆ ನೋಡ್ರಿ. ಅದ್ರ ಸಲುವಾಗಿ ಈಗಿನ ಜನ್ರೇಷನ್ಗೆ ಕೆಲಸ ಕಡಿಮೆ ಅದ, ಎಲ್ಲ ಮಷಿನ್ನ ಮಾಡ್ತದ ನೋಡ್ರಿ. ನೋಡ್ರಿ ಕಲ್ಲು ಹೆಂಗೆ ಒಯ್ತದ ನೋಡ್ರಿ ಅದು. ನೋಡ್ರಿ, ಕಲ್ಲ ಮ್ಯಾಲಕ್ಕೆ ಹೋದು ಅಲ್ಲೇ ಗುಡಿಗೆ ಹಾಕಬೇಕಾಗ್ಯದ. ಗುಡಿ ಕಟ್ಟಾಕತ್ತಿದಾರಲ್ವ, ಒಂದೊಂದು ಚೂರು ಸಿಮೆಂಟ ಉಸುಕ ಏನೂ ಹತ್ತಿಲ್ಲ ನೋಡ್ರಿ ಆ ಗುಡಿಗೆ, ಶ್ರದ್ಧಾನಂದ ಅಪ್ಪಾಜಿಯವ್ರ ಗುಡಿಗೆ. ಇಂಥದೇ ಕಲ್ಲು ಮಠನೇ ನಮ್ಮ ಯಡ್ಡಳ್ಳಿ ಒಳಗೂ ಕೂಡ ಐತ್ರಿ. ಇಂಥ ಕಲ್ಲಿನಿಂದನೇ ನಮ್ಮ ಯಡ್ಡಳ್ಳಿ ಮಠನೂ ಕೂಡ, ನಮ್ಮ ಸಿದ್ದರಾಮೇಶ್ವರ ಮಠನೂ ಕೂಡ ಯಡ್ಡಳ್ಳಿಯ ಈ ಕಲ್ಲಿನಿಂದ ತಯಾರು ಮಾಡಿದ್ದಾರೆ. ಇದು ಕೂಡ ಶ್ರದ್ಧಾನಂದ ಅಪ್ಪಾಜಿಯವರ ಗುಡಿನೂ ಕೂಡ ಇದು ಒಂದು ಕಲ್ಲಿನಿಂದ ತಯಾರಾಗ್ತದೆ ನೋಡ್ರಿ. ಇದು ಅಂದರೆ ಮಷಿನನ್ನೇ ಕಲ್ಲನ್ನು ಮೇಲೆಗೆ ಒಯ್ಯುವುದು ಯಾರಿಗೆಲ್ಲ ಇಷ್ಟ ಆಯ್ತು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಇದ್ದರೆ ನಾವು ಎಲ್ಲ ಯೂಟ್ಯೂಬರ್ಸು ಬೆಳೀಲಿಕ್ಕೆ ಸಾಧ್ಯದ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ 1 ರೂಪಾಯಿನೂ ನಿಮ್ಮ ಕಡೆಯಿಂದ ಹಾನಿ ಆಗಲ್ಲ, ಲುಕ್ಸಾನ್ ಆಗಲ್ಲ, ಏನೂ ಆಗಲ್ಲ. ಅಂದರೆ ನಮ್ಮಸ್ಸು ಒಂದು ಹುಮ್ಮಸ್ಸು ಕೊಟ್ಟಂಗೆ ಆಗತ್ತೆ ನೋಡ್ರಿ.
ನೋಡ್ಬಾ, ಇದನ್ನ ಆಗಕತ್ತಿಲ್ಲ.
ಎಷ್ಟು ಚೆನ್ನಾಗಿ ಕೊಡುತ್ತೆ ನೋಡ್ರಿ ಕಲ್ಲದು ಮಷಿನ್ನು.
ನೋಡ್ಬಾ.
ನೋಡ್ರಿ, ಶ್ರದ್ಧಾನಂದ ಅಂತಂದ್ರೆ ಇಡೀ ಇಲ್ಲಿ ಕೆಲವೊಂದಿಷ್ಟು ಭಾಗಗಳಿಗೆ ಶ್ರದ್ಧಾನಂದ ಅಂದ್ರೆ ಭಕ್ತಿ, ಶ್ರದ್ಧೆ, ವಿಶ್ವಾಸ ಅನ್ನತಕ್ಕಂಥದ್ದು ನೋಡ್ರಿ.
ಇವ
ಶ್ರದ್ಧಾನಂದ ಅಪ್ಪಾಜಿಯವ್ರಂದರೆ ಅವ್ರು ಎಲ್ಲಿ ಇರ್ತಾರೆ ಅಲ್ಲಿ ಸಾವಿರಾರು ಜನರ ಪ್ರಸಾದ ಆಗತ್ತೆ, ಊಟ ಆಗತ್ತೆ. ಅವ್ರು ಎಲ್ಲಿ ಪಾದ ಇಡ್ತಾರೋ ಅಲ್ಲೆಲ್ಲ ಏನಾಗತ್ತಪ್ಪ ಅಂತ ಕೇಳಿದರೆ ಅನ್ನಪೂರ್ಣೇಶ್ವರಿ ನೆಲೆಯಾಗ್ತಾಳೆ ಅಂತ ಅರ್ಥ.
ಕಲ್ ಪೂರ ಮ್ಯಾಗ ಹೋತ.
ಅಂದರೆ ಅವ್ರು ಎಲ್ಲಿ ಪಾದ ಊರಿ ನೆಲೆಸ್ತಾರೋ ಅಲ್ಲಿ ಸಾವಿರಾರು ಗಟ್ಟಲೆ ಭಕ್ತರ ಪ್ರಸಾದ ಆಗ್ತದೆ.
ಇದನ್ನ ಒಡಿ ಅಂದಲ್ಲ, ಅದನ್ನ ಹೊಡೆದಿಲ್ಲ. ಅದ್ ಆಗಾಕತ್ತ ಗುಡಿ.
ಅಲ್ಲಿ ಬರೇ ಪ್ರಸಾದ ಅಲ್ಲ, ಬ್ಯಾಳೆ ಹಾಕಿ ಹೋಳ್ಗೆ ಮಾಡಿ, ಬ್ಯಾಳೆ ಹೋಳ್ಗೆ ಅಂದರೆ ಬ್ಯಾಳೆ ಊಟನ ಮಾಡಿಸ್ತಾರೆ ನೋಡ್ರಿ. ಅಷ್ಟೊಂದು ಶಕ್ತಿ ಇದೆ. ದೇವಿ ಆರಾಧಕರು ಮತ್ತು ಕೋಟಿ ಜಪಯಜ್ಞ ಮಾಡುವಂಥ ತಪೋನಿಷ್ಠರು, ತಪೋನಿರತರು, ಅವರ ಶಿಷ್ಯಂದರು ಕೂಡ ಭಾಳ ಜನ ಇದ್ದಾರೆ ನೋಡ್ರಿ.
ಎಡಳಿ ಮಠದಾಗ ಇಂಥದೈತು.
ಅವರು ಪ್ರತಿಯೊಂದು ಮಠದೊಳಗೂ ಅನ್ನ ದಾಸೋಹ ಇದೆ
ಎಡಳಿ ಮಠಕ್ಕೂ ಇಂಥದ ತಂದಿದ್ರು ಗಾಡಿ. ಹಿಂಗ ಏಕ ಛಾವಣಿಗ್ನು ಅದ, ಗ್ವಾಡಿನೂ ಅದ, ಹಿಂಗ್ ಕಂಬನೂ ಅದ, ಹಿಂಗ ಇದ.
ನೋಡ್ರಿ. ಇದು ಸೋಮನಕೊಪ್ಪ ಗ್ರಾಮದೊಳಗೆ. ಸೋಮನಕೊಪ್ಪ ಅಂತಂದರೆ ಭಾಳ ದೊಡ್ಡದೇನಲ್ಲ ರೀ ಇದು, ದೊಡ್ಡ ಸಿಟಿನೂ ಅಲ್ಲ, ದೊಡ್ಡ ಊರೂ ಅಲ್ಲ, ಅಂತ ಹೇಳ್ಕೊಳ್ಳೋಂಥ ಊರೂ ಅಲ್ಲ. ಆದರೂ ಕೂಡ ಚಿಕ್ಕದಾಗಿರ್ತಕ್ಕಂಥ ಊರಲ್ಲಿ ಭಕ್ತಿ ಇದೆ ನೋಡ್ರಿ. ಭಕ್ತಿ ಎಲ್ಲಿ ಇರ್ತದಪ್ಪ ಅಂತ ಕೇಳಿದ್ರೆ ಸಣ್ಣದಾಗಿರ್ತಕ್ಕಂಥ ಊರೊಳಗೆ ಭಕ್ತಿ ಇರ್ತದೆ.
ಇದೇನಿದು ಕುರ್ಚಿ ಅಣ್ಣ? ಏನ್ ಇವು ಕುರ್ಚಿ ಟೈಪ್ ಅಣ್ಣ? ಏನು ಇವು ಸೋಫಾ ಟೈಪ್ ಏನ್ ಕುಂದ್ರಾಕ?
ಮತ್ತು ಹೆಚ್ಚಿಗೆ ಎಲ್ಲಿ ಭಕ್ತಿ ಇರ್ತದಪ್ಪ ಅಂತ ಕೇಳಿದರೆ ಬಡವರಲ್ಲಿನ ಭಕ್ತಿ ಇರ್ತದೆ ನೋಡ್ರಿ.
ಆ ಇವು.
ಮಾತಾಜಿಯವರು ಈ ಕಲ್ಲು ತೋರ್ಸಾಕತ್ತಿದ್ದಾರೆ. ಇವು ಕೂಡ ಗುಡಿಗೆ ಹಾಕುವಂಥ ಕಲ್ಲು ನೋಡ್ರಿ. ಇದು ಗೋಪುರಕ್ಕೆ ಹಾಕುವುದೇನೋ ಗೊತ್ತಿಲ್ಲ ನನಗೆ, ಗುಡಿಗೆ ಹಾಕುವಂಥ ಕಲ್ಲ ಇರ್ಬೋದು ಅಂತ ನನ್ನ ಅನಿಸಿಕೆ ನೋಡ್ರಿ.
ಹೆಚ್ಚಾಗಿರೋದು ಭಕ್ತಿ ಇರೋದು ಎಲ್ಲಿ ಅಂತ ಕೇಳಿದ್ರೆ ಶ್ರೀಮಂತರಲ್ಲಿ ಇರೋದಿಲ್ಲ. ಭಕ್ತಿ ಎಲ್ಲಿ ಇರ್ತೈತಪ್ಪ ಅಂತ ಕೇಳಿದ್ರೆ ಬಡವರಲ್ಲಿನೇ ಭಕ್ತಿ ಜಾಸ್ತಿ, ಬಡವರಲ್ಲಿನೇ ಭಕ್ತಿ ಅನ್ನತಕ್ಕಂಥದ್ದು ಜಾಸ್ತಿ ಇರ್ತದೆ.
ಹುಣ್ಸಿ ಗಿಡ ಭಾಳ ಅಷ್ಟ ಒಂದ್ ಎರಡು ಅಷ್ಟೇ ಇರ್ಬೇಕು ಸುಮ್ಮ ಏಟ್ ಹುಣ್ಸಿ ಗಿಡ ಭಾಳ ಹಚ್ಚಿದ್ರು. ಸುಮ್ಮ ದೆವ್ವ ದೆವ್ವ ಬರ್ತಾವ್ರಿ ಭಾಳ.
ಅಂಥದ್ರೊಳಗೆ ಈ ಸೋಮನಕೊಪ್ಪ ಅನ್ನುವಂಥ ಗ್ರಾಮದೊಳಗೆ ಭಕ್ತಿ ಜಾಸ್ತಿ ನೋಡ್ರಿ.
ಅಷ್ಟ ಒಂದೆರಡು ಮಠದ ಪುರ್ತಕ ಹಣ್ಣು ಹಣ್ಣು ಆದ್ರೆ ಸಾಕು.
ಅದಕ್ಕಾಗಿ ಇಷ್ಟೊಂದು ದೊಡ್ಡದಾಗಿರ್ತಕ್ಕಂಥ ಭವ್ಯವಾಗಿರ್ತಕ್ಕಂತಹ ನವ್ಯವಾಗಿರ್ತಕ್ಕಂಥ ಸ್ಥಾನ ಅನ್ನತಕ್ಕಂಥದ್ದು ನಿರ್ಮಾಣ ಆಗಿದೆ, ಆಗಾಕತ್ತಿದೆ, ಇನ್ನೂ ಕೂಡ ಮುಂದೆ ಬೆಳೀತದ ಅಂತ ಹೇಳ್ತಾ ನೋಡ್ರಿ.
ಅಷ್ಟು ಬರೀ ಎಲ್ಲಿ ನೋಡಿದ್ರು ಹುಣ್ಸಿ ಗಿಡನೂ ತೆಂಗಿನ ಗಿಡ ಭಾಳ ಇದ್ದಿದ್ದಿಲ್ಲ.
ಇಲ್ಲೇ ಅದೇನು ಕಟ್ಟಡ ಇಲ್ಲೇನು ಕಾಣ್ತದಲ್ಲ ಇದ್ರಿಗೆ, ಅದು ಪೂರ್ಣಾನಂದರ ಆಶ್ರಮ ಗುಡಿ.
ಹಾಂ ಬಾಗಿಲಿಗೆ ನೀವು ಬಾಗಿಲು ಬಾಗಿಲು ಮುಂದೆ ತಾರ ಬಾಗಿಲು ಮುಂದೆ.
ಇದೇನು ಕಟ್ಟಡ ನಡೆದದಲ್ಲ, ಇದು ಶ್ರದ್ಧಾನಂದರ ಗುಡಿ ನೋಡ್ರಿ ಇದು. ಬರ್ರಿ, ಶ್ರದ್ಧಾನಂದರ ಗುಡಿ ಹೆಂಗೈತಿ ಅನ್ನೋದನ್ನು comment, share, like, comment, subscribe ಮಾಡಿರಿ. ಬರ್ರಿ ಒಳಗೆ ಹೋಗೋಣ, ಹೆಂಗೆಲ್ಲ ಕಟ್ಟಿದಾರಂತ ನೋಡೋಣ, ನಿಮಗೂ ತೋರಿಸ್ಕೊಂಡು ಬರ್ತೀನಿ. ನಾಳೆ ಅಂದರೆ 4, 5, 6, 7, 8 ಈ ಸರಿ ಸೋಮನಕೊಪ್ಪದೊಳಗೆ ಕಾರ್ಯಕ್ರಮ ಇದೆ, ಕೋಟಿ ಜಪಯಜ್ಞ ಇದೆ. ಶ್ರದ್ಧಾನಂದ ಪೂರ್ಣಾನಂದ ಅಪ್ಪಾಜಿಯವರ ಮೇಲೆ ಯಾರಿಗೆಲ್ಲ ಭಕ್ತಿ ಇದೆಯೋ, ಶ್ರದ್ಧೆ ಇದೆಯೋ, ನಂಬಿಕೆ ಇದೆಯೋ ಅವರೆಲ್ಲ 6ನೇ ತಾರೀಕಿಗೆ ಬರಬೇಕು, ಬರಲೇಬೇಕು ನೋಡ್ರಿ. ಎಲ್ಲ ಕಲ್ಲಿನೊಳಗೆ ಮಾಡಿದಾರೆ ನೋಡ್ರಿ ಇವರು. ಎಲ್ಲ ಗೋಡೆ ಕಲ್ಲು, ಕಂಬ ಕಲ್ಲು, ಮ್ಯಾಗಿನ ಸ್ಲಾಫ್ ಕಲ್ಲು ಎಲ್ಲ ಕೂಡ ಕಲ್ಲಿನೊಳಗೆ ತಯಾರು ಮಾಡಿದಾರೆ ನೋಡ್ರಿ. ತುಂಬ ಕಟ್ಟಡ ನಡೆದದ, ಚೆನ್ನಾಗಿ ನಡೆದದ. ಅದು ಇವಾಗಂತೂ ಮುಗಿದಿಲ್ಲ ರೀ ಇದು. ಏನಿಲ್ಲ ಅಂದರೂ ಒಂದು 6 ತಿಂಗಳು ಬೇಕಾಕೈತಿ ಏನೋ ಗೊತ್ತಿಲ್ಲ ರೀ. ನೋಡ್ರಿ, ಇದು ಮಾತಾಜಿಯವರು, ಕುಳಿಗೇರಿಯಾಗಿರ್ತಕ್ಕಂಥ ಮಾತಾಜಿಯವ್ರು ನೋಡ್ರಿ ಇವರು. ಇದು ಗರ್ಭಗುಡಿ ನೋಡ್ರಿ, ಇದು ಶ್ರದ್ಧಾನಂದರಿಗೆ ಗರ್ಭಗುಡಿ ಅದ. ಇನ್ನು ಅಪ್ಪಾಜಿಯವರ ಗದ್ಗಿ ಮೂರ್ತಿ ಮಾಡಿಲ್ಲ. ಗುಡಿ ಮುಗೀತಂತಂದರೆ, ಗುಡಿ ಕಟ್ಟೋದು ಮುಗೀತಂತಂದರೆ, ಪರಿಶೆ ಹಾಕೋದು ಎಲ್ಲ ಮುಗೀತು ಅಂತಂದರೆ ಗದ್ಗಿ ಮೂರ್ತಿ ಸ್ಥಾಪನೆ ಮಾಡ್ತಾ ಇದ್ದಾರೆ ನೋಡ್ರಿ. ಇದು ಅದ್ಭುತವಾಗಿರ್ತಕ್ಕಂಥ ಗುಡಿ, ಕಲ್ಲಿನೊಳಗೆ ಮಾಡ್ಯಾರ ನೋಡ್ರಿ. ಪ್ರತಿಯೊಂದು ಡಿಸೈನ್ ಬಂತು, ಚಿತ್ರ ಬಂತು, ಪ್ರತಿಯೊಂದು ಬಂತು. ಒಂದೇ ಕಲ್ಲಿನೊಳಗೆ, ಅಖಂಡ ಕಲ್ಲಿನೊಳಗೆ ಪ್ರತಿಯೊಂದು ಚಿತ್ರವನ್ನು ತೆಗೆದಿದ್ದಾರೆ, ಅದರೊಳಗೆ ಡ್ರಾಯಿಂಗ್ ಮಾಡಿದ್ದಾರೆ. ಅಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಗುಡಿ. ನಾವೆಲ್ಲ ದೊಡ್ಡ ದೊಡ್ಡ ಗುಡಿ ನೋಡೋ, ದೇವಸ್ಥಾನ ನೋಡಕ್ಕೆ ಹೋಗ್ಬೇಕಾದ್ರೆ ಮಂಗಳೂರು, ಬೆಂಗಳೂರು, ಉಡುಪಿ ಕೆಲವೊಂದಿಷ್ಟು ದೇವಸ್ಥಾನಗಳನ್ನು ನೋಡ್ಲಿಕ್ಕೆ ಹೋಗ್ತಿದ್ದೆವು. ಅಲ್ಲಂಥ ದೇವಸ್ಥಾನ ನಮ್ಮ ಕಡೆ ಸಿಗಲ್ವಲ್ಲ ಅಂಥೇಳಿ. ಆದರೆ ಇವಾಗ ನೋಡ್ರಿ, ನಮ್ಮ ಕಡೆನೇ ಮಾಡ್ತಾ ಇದ್ದಾರೆ ನೋಡ್ರಿ ಇವರು. ನೋಡ್ರಿ, ಇದು ಪೂರ್ಣಾನಂದರ ಗುಡಿ ನೋಡ್ರಿ. ಇದು ಪೂರ್ಣಾನಂದರ ಗುಡಿ. ಆಗಾಳೇ ನೋಡಿದ್ರಲ್ವ, ಕಟ್ಟಡ ಇತ್ತು, ಕಲ್ಲಿಂದ ಎಲ್ಲ ಮಾಡಿದ್ರಲ್ವ, ಅದು ಪೂರ್ಣಾನಂದರ, ಅದು ಶ್ರದ್ಧಾನಂದರ ಗುಡಿ, ಸಾರಿ, ಶ್ರದ್ಧಾನಂದರ ಗುಡಿ. ಈಗೇನು ನೋಡ್ತೀರಲ್ಲ, ಇದು ಪೂರ್ಣಾನಂದರ ಗುಡಿ ನೋಡ್ರಿ. ಇದು ಕೂಡ ಅಷ್ಟೇ ಅದ್ಭುತವಾಗಿದೆ, ಅಷ್ಟೇ ಸುಂದರವಾಗಿದೆ. ಇದು ಕಲ್ಲಿಂದ ಸಿಮೆಂಟಿಂದ ಗೊತ್ತಿಲ್ಲ, ಬರೀ ತೋರಿಸ್ತಾನೆ, ಒಳಗೆ ಹೋಗೋಣ ಅಂತ. ಇದು ಎಂಟ್ರಿ ಇದೆ ನೋಡ್ರಿ, ಗುಡಿಗೆ ಹೋಗೋತಕ್ಕಂಥ ಎಂಟ್ರಿ. ಎರಡು ಕಡೆ ಆಣೆ ಇದ್ದಾವೆ.
ಗಜರಾಜ ಸ್ವಾಗತ ಮಾಡ್ತಾ ಇದ್ದಾನೆ ಬಂದಂಥ ಭಕ್ತರನ್ನು. ಬರ್ರಿ ಎಲ್ಲರೂ ಒಳಗೆ ಹೋಗೋಣ, ಪೂರ್ಣಾನಂದ ಅಪ್ಪಾಜಿಯವರ ದರ್ಶನವನ್ನು ಮಾಡಿಕೊಳ್ಳೋಣಂತ, ಅವರ ಕೃಪೆಗೆ ಪಾತ್ರರಾಗೋಣ. ನೋಡ್ರಿ, ಇದು ಗುಡಿ ಮುಂದಿನ ವಾತಾವರಣ ನೋಡ್ರಿ. ಇದು ಮುಂದಿನ ಗುಡಿ ಮುಂದಿಂದು ಮುಂದೆ ರೋಡ್ ಅದ. ಅಂದರೆ ಊರೊಳಗೆ ಮಠ ಐತ್ರಿ ಇದು. ರೋಡ್ ಅದ ಮುಂದೆನೆ ಮಠದ ಎದುರುಗಡೆನ ರೋಡ್ ಅದ, ಸುತ್ತ ಕಾಂಪೌಂಡ್ ಅದ, ಏನು ತೊಂದರೆ ಇಲ್ಲ. ಬರ್ರಿ, ಪ್ರತಿಯೊಂದು ಫೋಟೋ ಹಾಕಿದಾರೆ ನೋಡ್ರಿ ಒಳಗಡೆ, ಗುಡಿ ಒಳಗಡೆ. ಅಂದರೆ ಸಿದ್ದೇಶ್ವರ ಅಪ್ಪಾಜಿ ಅವ್ರದ್ದು, ಸಿದ್ಧಾರೂಢಪ್ಪ ಅವ್ರದ್ದು, ಕಾಡ ಸಿದ್ದೇಶ್ವರದು, ಜಡಿ ಸಿದ್ದೇಶ್ವರದು, ಶ್ರದ್ಧಾನಂದ್ರದು, ಮತ್ತು ಶಿವಾನಂದ ಅಪ್ಪಾಜಿಯವರದು, ಅನೇಕ ಅನೇಕ ಮಹಾತ್ಮರ ಫೋಟೋಗಳನ್ನು. ಕೆಲವೊಂದಿಷ್ಟು ಮಹಾತ್ಮರು ಗೊತ್ತಿದ್ದಾರೆ, ಕೆಲವೊಂದಿಷ್ಟು ಮಹಾತ್ಮರ ಹೆಸರು ಗೊತ್ತಿಲ್ಲ. ಎಲ್ಲ ಮಹಾತ್ಮರ ಫೋಟೋವನ್ನು ಹಾಕಿದ್ದಾರೆ ನೋಡ್ರಿ. ನೋಡ್ರಿ, ಶರೀಫ್ ಅಜ್ಜಂದು ಹಾಕಿದ್ದಾರೆ, ಗೋವಿಂದ ಭಟ್ರದ್ದು ಹಾಕಿದ್ದಾರೆ, ಚನ್ನಬಸವೇಂದ್ರದು ಹಾಕಿದ್ದಾರೆ, ಗುರುನಾಥಾರೂಢರದು, ಸಿದ್ಧಾರೂಢರದು. ಮತ್ತು ಇಲ್ಲಿ ನಿತ್ಯದ ಫೋಟೋ ಐತಲ್ವ, ಅದು ಒಂದು ಶ್ರದ್ಧಾನಂದರ ಫೋಟೋ ನೋಡ್ರಿ. ಮೇಲೆ ಕಂಬಕ್ಕೂ ಕೂಡ ಆಣೆ ಮಾಡಿದ್ದಾರೆ. ಇದು ಸಿಮೆಂಟ್ನೊಳಗೆ ಮಾಡಿದ ಗುಡಿ ನೋಡ್ರಿ. ಇದು ಗರ್ಭಗುಡಿ ಮಾತ್ರ ಕಲ್ಲಿಂದಿದೆ, ಹೊರಗಡೆಯಿಂದ ಇದೇನೈತಲ್ವ ಇದು ಸಿಮೆಂಟಿನಿಂದ ಮಾಡಿದ್ದು. ಸ್ಲಾಫ್ ಹಾಕಿದ್ದಾರೆ, ಸ್ಲಾಫಿನ ಮಠ ಇದು ನೋಡ್ರಿ. ಸಿದ್ಧಾರೂಢರು, ಶಿವಾನಂದರು. ಇದು ಕೂಡ ಅಷ್ಟೇ ಅದ್ಭುತವಾಗಿದೆ, ಅಷ್ಟೇ ಚೆನ್ನಾಗಿದೆ. ಇದು ಕೂಡ ಒಳಗೆ ಗವಿ ಇದೆ, ಅದಕ್ಕೆ ಗವಿ ಇಲ್ಲ. ಇದು ಪೂರ್ಣಾನಂದ ಅಪ್ಪಾಜಿಯವರಿಗೆ ಗರ್ಭಗುಡಿ ಕೆಳಗೆ ಒಂದು ಗವಿ ಅದ. ಬರ್ರಿ ಒಳಗೆ ಹೋಗಿ ನೋಡೋಣಂತ. ನೋಡ್ರಿ, ಇದು ಶ್ರದ್ಧಾನಂದಪ್ಪ ಎಡಗಡೆ ಇದ್ದಿದ್ದು ಶ್ರದ್ಧಾನಂದ ಕೈ ಮುಕ್ಕೊಂಡು ನಿಂತಿದಾರಲ್ವ ಅವರು ಶ್ರದ್ಧಾನಂದ ಅಪ್ಪಾಜಿಯವರ ಫೋಟೋ. ಶರಣರ ಮೆಟ್ಟಿದ ಧರೆಯೇ ಪಾವನವಯ್ಯ, ಶರಣರ ನಿಂದುದೇ ಕೈಲಾಸವಯ್ಯ, ಶರಣರ ನುಡಿದುದೇ ಶಿವತತ್ವವಯ್ಯ ಅಂತ ಬಸವಣ್ಣವರ ವಚನದ ನಾಣ್ಣುಡಿಯಂತೆ ಹಂಗೆ ಶ್ರದ್ಧಾನಂದಪ್ಪ ಅವರು ಎಲ್ಲೆಲ್ಲಿ ಹೋಗ್ತಾರ, ಎಲ್ಲೆಲ್ಲಿ ನೆಲೆಯಾಗ್ತಾರ, ಅಲ್ಲಿ ಒಂದು ಗುಡಿ ಅನ್ನತಕ್ಕಂಥದ್ದು ತಯಾರಾಗ್ತದೆ. ಅಲ್ಲಿ ಭಕ್ತರನ್ನತಕ್ಕಂಥವ್ರು ತಯಾರಾಗ್ತದೆ. ಅಲ್ಲಿ ಅನ್ನ ದಾಸೋಹ ಸದಾ ಕಾಲ ನಡೀತದೆ ನೋಡ್ರಿ. ಅವರೊಳಗೆ ಒಂದು ಏನೋ ಶಕ್ತಿ ಅದ, ಅಗಾಧವಾಗಿರ್ತಕ್ಕಂಥ ಶಕ್ತಿ ಅದ. ಹೌದು, ಒಂದು ಅವತಾರಿ ಪುರುಷ, ದೇವಿಯ ಅವತಾರಿ ಪುರುಷ ಅಂತ ಹೇಳಬಹುದು. ನೋಡಿ, ಗೋವಿಂದ ಭಟ್ರು ಅದಾರೆ. ಇಲ್ಲಿ ಸಿಂಹದ ಚಿತ್ರ ಮಾಡಿದ್ದಾರೆ ನೋಡ್ರಿ. ಇಲ್ಲಿ ಒಳಗೆ ಹೊರಗಡೆ ಆಣಿ ಚಿತ್ರವನ್ನು ಮಾಡಿ ಸ್ವಾಗತಕ್ಕೆ ಆನೆ ಚಿತ್ರ ಇಟ್ಟಿದ್ದಾರೆ. ಗುಡಿ ಒಳಗಡೆ ಸಿಂಹದ ಚಿತ್ರ ಇಟ್ಟಿದ್ದಾರೆ. ಇದು ನೋಡ್ರಿ ಪೂರ್ಣಾನಂದರ ಗರ್ಭಗುಡಿ. ಇಲ್ಲಿ ಕೂಡ 53 ವರ್ಷ ಆಯ್ತು ನೋಡ್ರಿ ಸದಾಕಾಲ ನಾಮಸ್ಮರಣೆ ನಡೆದದ. 53 ವರ್ಷ ಮುಗಿದು 54ನೇ ವರ್ಷ ಕಾಲಿಟ್ಟದ. ಸದಾವಕಾಲ ಸೋಮನಕೊಪ್ಪದೊಳಗೆ ಓಂ ನಮಃ ಶಿವ ಅನ್ನತಕ್ಕಂಥ ಏಕದಾರಿ ಹಿಡ್ಕೊಂಡು ಓಂ ನಮಃ ಶಿವ ಅಂತ ನಡೀತದ. 53 ಮುಗಿದು 54ನೇ ವರ್ಷ ಆಯ್ತು ನೋಡ್ರಿ ಸೋಮನಕೊಪ್ಪದೊಳಗೆ ಓಂ ನಮಃ ಶಿವಾಯ ಅನ್ನಕತ್ತಿ ನಾಮಸ್ಮರಣೆ ಚಾಲುವಾಗಿ 53 ಮುಗಿದು 54ನೇ ವರ್ಷ ಚಾಲು ಆಯ್ತು ನೋಡ್ರಿ. ಸದಾವಕಾಲ 24 ಗಂಟೆ 12 ತಿಂಗಳು ಶಿವನಾಮಸ್ಮರಣೆ ಯಾವ ಪೂರ್ಣಾನಂದರ ಮಠದಲ್ಲಿ ಅಂದರೆ ಸೋಮನಕೊಪ್ಪದಲ್ಲಿ ನಡೀತಾ ಇದೆ. ಯಾರಾದರೂ ಭಕ್ತಿ ಮಾಡಬೇಕು, ಓಂ ನಮಃ ಶಿವಾಯ ಏಕದಾರಿಯನ್ನು ಹಿಡ್ಕೊಂಡು ನಾನು ಕೂಡ ಓಂ ನಮಃ ಶಿವಾಯ ಅನ್ನತಕ್ಕಂಥ ಮಂತ್ರವನ್ನು ಉಚ್ಚಾರ ಮಾಡಬೇಕು ಅಂತ ನಿಮ್ಮ ಮನಸ್ಸಿನೊಳಗೆ ಬಂದರೆ ಬರ್ರಿ ಸೋಮನಕೊಪ್ಪ ಗ್ರಾಮಕ್ಕೆ. ನಿಮಗೆ 1 ತಾಸು, 2 ತಾಸು, 3 ತಾಸು, ನಿಮಗೆ ಬೇಕಾದಷ್ಟು ತಾಸು ನೀವು ಮಾಡಬಹುದು. ಎಲ್ಲರಿಗೂ ಅವಕಾಶದ, ಎಲ್ಲರೂ ಮಾಡಬಹುದು. ಬರ್ರಿ ಎಲ್ಲರೂ ಪೂರ್ಣಾನಂದರ ಆಶೀರ್ವಾದವನ್ನು ಪಡೆದುಕೊಳ್ಳೋಣಂತ. ಇದು ಪೂರ್ಣಾನಂದರ ಏನದು ತಾಮ್ರದ ಮೂರ್ತಿ, ತಾಮ್ರದ ಹತ್ತಿರ ಹಿತ್ತಾಳೆ ಹತ್ತಿರ ಗೊತ್ತಿಲ್ಲ, ಕಾಜಿನೊಳಗಿಟ್ಟಾರಲ್ವ, ಅದು ತಾಮ್ರದ ಮೂರ್ತಿ. ಇದು ಕಲ್ಲಿನ ಮೂರ್ತಿ ನೋಡ್ರಿ. ನಮ್ಮ ಶರಣಂ ಕುತ್ತಾಳ ಆದಿಶಕ್ತಿ ಫೋಟೋ ಇದೆ, ಜಡಿಸಿದ್ದೇಶ್ವರ ಫೋಟೋ, ಪ್ರತಿಯೊಬ್ಬರು ಫೋಟೋ ಹಾಕಿದ್ದಾರೆ ನೋಡ್ರಿ. ಎಲ್ಲ ಫೋಟೋ ನನಗೆ ಅಷ್ಟೊಂದು ಕಣ್ಣಿನ ಪ್ರಾಬ್ಲಮ್ ಇರೋದರಿಂದ ಯಾರ್ಯಾರ ಫೋಟೋ ಅಂತ ಅಷ್ಟೊಂದು ಸರಿಯಾಗಿ ಗೊತ್ತಾಗ್ತಿಲ್ಲ. ಇದು ಪೂರ್ಣಾನಂದರ ಮೂರ್ತಿ. ಇದು ಗರ್ಭಗುಡಿ ನೋಡ್ರಿ. ಇದು ಗರ್ಭಗುಡಿ, ಪೂರ್ಣಾನಂದರ ಗದ್ದುಗೆ, ಪೂರ್ಣಾನಂದರ ಮೂರ್ತಿ ಕೆಳಗಡೆನೂ ಇದೆ ನೋಡ್ರಿ. ಇದು ಪೂರ್ಣಾನಂದರ ಮೂರ್ತಿ ನೋಡ್ರಿ. ಇದು ಇವರು ಅಗಾಧವಾಗಿರ್ತಕ್ಕಂಥ ಬ್ರಹ್ಮಜ್ಞಾನಿ ನೋಡ್ರಿ. ಇವರು ಬ್ರಹ್ಮಜ್ಞಾನಿಗಳು ಪೂರ್ಣಾನಂದರು. ನಾನಂತ ನೋಡಿಲ್ಲ, ಇವರ ಮೂರ್ತಿ ನೋಡಿ ಧನ್ಯರಾಗಬೇಕು ಅಷ್ಟ. ಇವ್ರು ನೋಡೋ ಅವಕಾಶ ನಮಗಂತೂ ಇಲ್ಲ. ಇರಲಿ, ಅವರ ಗದ್ಗಿಯನ್ನು ಸುತ್ತಾಕಿ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡೋದೇ ಒಂದು ಪುಣ್ಯ ಅಂತ, ಒಂದು ಭಾಗ್ಯ ಅಂತ ನಾನು ತಿಳ್ಕೊತೀನಿ. ಇವು ಅವರ ಮುಂದಿನ ಪಾದಗಳು. ನೋಡ್ರಿ, ಇದು ಗರ್ಭಗುಡಿ. ಗರ್ಭಗುಡಿ ಒಳಗಡೆನೆ ಒಂದು ಸಣ್ಣ ಪುಟ್ಟದಾಗಿರ್ತಕ್ಕಂಥ ಒಂದು ಮಾಡದ ಥರ ಇದೆ, ಕೋಲಿ ಥರ ಇದೆ. ಅಲ್ಲಿ ಒಂದು ಫೋಟೋ ಇಟ್ಟಾರೆ, ಪೂಜೆ ಮಾಡಿದ್ದಾರೆ. ಕತ್ಲಾಗಿದೆ.
ನೋಡ್ರಿ, ಇವಾಗ ಇದು ಗರ್ಭಗುಡಿನ ಕೃಷ್ಣನ ಮೂರ್ತಿ ಇದೆ. ಗರ್ಭಗುಡಿ ಒಳಗೆ ಕಲ್ಲೊಳಗೆ ಕೃಷ್ಣನ ಚಿತ್ರವನ್ನು ಹಾಕಿದ್ದಾರೆ. ಕೊಳಲು ಹಿಡ್ಕೊಂಡು ನಿಂತಿರುವಂತಹ ಕೃಷ್ಣನ ಮೂರ್ತಿ ಇದೆ ನೋಡ್ರಿ. ಇದು ಹೊರಗಡೆ ಇಲ್ಲಿ ಒಂದು ಸಿಂಹಾಸನ ಮೇಲೆ ಪೂರ್ಣಾನಂದರ ಫೋಟೋ ಇಟ್ಟಿದ್ದಾರೆ ನೋಡ್ರಿ. ಬರ್ರಿ ಕೆಳಗಡೆ ಗವಿಗೆ ಹೋಗೋಣ ಅಂತ. ಪೂರ್ಣಾನಂದರ ಗರ್ಭಗುಡಿ ನೋಡಿದ್ರಲ್ವ, ಇನ್ಕಮಠ ಇನ್ನು ಮಠ. ಆ ಗರ್ಭಗುಡಿ ಕೆಳಗಡೆನೆ ನೆಲಮನೆ ಅಂತಿದೆ. ಬರ್ರಿ ಎಲ್ಲರೂ ನೆಲಮನೆಗೆ ಹೋಗಿ ಪೂರ್ಣಾನಂದರ ಗದ್ದುಗೆಯ ದರ್ಶನ ಮಾಡಿಕೊಳ್ಳೋಣಂತ. ನೆಲಮನೆ ನೋಡ್ರಿ, ಇದು ಕೆಳಗಡೆ ಇಳಿದು ಹೋಗಬೇಕು. 10-12 ನಡಿ ಅದಾವ. ಬರ್ರಿ, ಇದು ಕೆಳಗಡೆಯ ಗದ್ದುಗೆ ಮತ್ತು ಮೂರ್ತಿಯ ನೋಡ್ರಿ. ಕೆಳಗಡೆ ಇದು ನೆಲಮನೆ ಅಂತ ಕರೀತಾರೆ, ಗವಿ ಅಂತ ಕರೀತಾರೆ. ನಾವು ನೆಲಮನೆ ಅಂತ ಕರಿತೀವಿ, ಕೆಲವೊಬ್ರು ಗವಿ ಅಂತ ಕರೀತಾರೆ ನೋಡ್ರಿ. ಇದು ಪೂರ್ಣಾನಂದ ಅಪ್ಪನವರ ಮೂಲ ಗದ್ದಿಗೆ ಮತ್ತು ಮೂರ್ತಿ. ಇಲ್ಲೇ ಅವರ ಸ್ಥಾಪನೆಯಾಗಿದ್ದು, ಅಂದರೆ ಸಮಾಧಿಯಾಗಿದ್ದಂತ ಹೇಳಬಹುದು. ಬಟ್ ಗೊತ್ತಿಲ್ಲ ನನಗೆ, ಕೇಳ್ಕೊಂಡು ಹೇಳ್ತೀನಿ. ನಾನು ಅಂದ್ಕೊಂಡಿದ್ದೀನಿ ಇದು ಸಮಾಧಿ ಸ್ಥಳ ಅಂತ ನಾನು ಅಂದ್ಕೊಂಡೀನಿ, ಬಟ್ ಗೊತ್ತಿಲ್ಲ. ಕೇಳಿ ಇನ್ನೊಂದು ವಿಡಿಯೋದಾಗ ಬೇಕಾದ್ರೆ ವಿಸ್ತಾರ ಮಾಡ್ತೇನಂತ. ಇದು ಗದ್ದುಗೆ ಮತ್ತು ಮೂರ್ತಿಯ ನೆಲಮನೆಯೊಳಗಿನ ಗದ್ಗೆ ಮೂರ್ತಿ ನೋಡ್ರಿ. ಇವಾಗ ಅಜ್ಜನ ಮೂರ್ತಿ ನೋಡೋಣ. ಒಂಥರ ಖುಷಿ ಅನ್ನಿಸ್ತು, ಮುದ್ದು ಕೊಡ್ಬೇಕನ್ನಿಸ್ತು, ಪಫಿ ಕೊಡ್ಬೇಕನ್ನಿಸ್ತು. ಅದ್ರ ಸಲುವಾಗಿ ಮುಖದ ಮೇಲೆ ಕೈ ಇಟ್ಟು ಪಪ್ಪಿ ಕೊಟ್ಟೆ. ಅಷ್ಟೊಂದು ಖುಷಿ ಆಯಿತು, ತುಂಬ ಸಂತೋಷ. ನೋಡಿ, ಇದು ಶ್ರದ್ಧಾನಂದ ಅಪ್ಪನವರ ಫೋಟೋ ಇಟ್ಟಾರೆ. ಬರ್ರಿ ಹೋಗೋಣ, ಮೇಲೆ ಹೋಗೋಣ. ನೋಡ್ರಿ, ಇವರು ಈ ಮಠದೊಳಗೆ ಸೇವಾ ಮಾಡತಕ್ಕಂಥವ್ರು, ಇದೇ ಊರನ್ನವ್ರು ನೋಡ್ರಿ ಇವರು. ಇವರು ಶ್ರದ್ಧಾನಂದಪ್ಪ ಅವರ ಶಿಷ್ಯರು, ಇವರು ಸಾಧು ಮುತ್ಯಾರು, ಇವರು ಶ್ರದ್ಧಾನಂದಪ್ಪ ಅವರ ಶಿಷ್ಯರು. ಇವರು ಕೂಡ ಇಲ್ಲಿ ಸೇವಾ ಮಾಡ್ತಾರೆ ನೋಡ್ರಿ. ಇವರು ಗರ್ಭಗುಡಿ ಒಳಗೆ ಅಮ್ಮ ನಮ್ಮದು ಫೋಟೋ ತೆಗಿ ಅಂದರು, ಅದಕ್ಕೆ ತೆಗಿಲಿಕ್ಕೆ ಹತ್ತಿದ್ದೀನಿ.
ನೋಡ್ರಿ, ಇವರು ಬಹಳ ಅಷ್ಟೇ ಕರುಣಾಮಯಿ, ಎಲ್ಲರಿಗೂ ಊಟ ಮಾಡಿಸ್ದೆ ಕಳಿಸೋದೇ ಇಲ್ಲ, ಬೇಕಾದಂಥವ್ರು ಬರಲಿ. ನೋಡ್ರಿ, ಇವರು ಕುಳಗೇರಿ ಒಳಗೆ ಜಾಬ್ ಮಾಡ್ತಾರಂತ. ಯಾವ ಊರು ಹೇಳಿದ್ರಲ್ಲ, ಕುಂದರ್ಗಿ. ಇವರು ಕೂಡ ಶ್ರದ್ಧಾನಂದಪ್ಪ ಅವರ ಶಿಷ್ಯರು ನೋಡ್ರಿ. ಇಲ್ಲೇ ಕುಳಗೇರಿ ಒಳಗೆ ಜಾಬ್ ಮಾಡ್ತಾರಂತೆ. ಅದ್ರ ಸಲುವಾಗಿ ಇಲ್ಲೇ ಸಮೀಪ ಆಗತ್ತಂತೇಳಿ ದರ್ಶನ ಮಾಡ್ಕೊಳ್ಳಿಕ್ಕೆ ಬಂದಾರ ನೋಡ್ರಿ ಇವರು. ದಂಪತಿಗಳು ಸಮೇತವಾಗಿ ದರ್ಶನ ಮಾಡಿಕೊಂಡು ಸೂಟಿ ಇತ್ತಂತೆ ಬಂದಿದ್ದಾರೆ ನೋಡ್ರಿ. ಬರ್ರಿ, ಇವಾಗ ಮೇಲೆ ಹೋಗೋಣ. ನೋಡ್ರಿ, ಇವೆಲ್ಲ ಮಹಾತ್ಮರಿಗೆ ಬಂದಂಥವರಿಗೆ ಕಟ್ಟಿಸಿರುವಂಥ ಬಾತ್ರೂಮು, ಟಾಯ್ಲೆಟ್ ರೂಮು, ಮತ್ತು ಮಹಾತ್ಮರಿಗೆ ಇಳ್ಕೊಳ್ಳಲಿಕ್ಕೆ ಕೋಲಿಗಳನ್ನು ಮಾಡಿದ್ದಾರೆ ನೋಡ್ರಿ. ಇವೆಲ್ಲ ಬಾತ್ರೂಮ್ ಇದ್ದಾವೆ. ಇನ್ನು ಈಗ ಕಟ್ಟಡ ನಡೆದದ, ಇನ್ನು ಒಂದಕ್ಕೂ ಬಾಗಿಲ ಒಂದು ಕದವನ್ನು ಹಚ್ಚಿಲ್ಲ. ಇನ್ಮೇಲೆ ಪ್ರತಿಯೊಂದು ಒಂದು ಒಂದೊಂದು ಮಾಡ್ತಾ ಇದ್ದಾರೆ. ಜನರಲ್ ಮತ್ತು ಮಹಾತ್ಮರಿಗೆ ಸಪ್ರೇಟ್ ಮಾಡ್ತಾ ಇದ್ದಾರೆ ನೋಡ್ರಿ. ಇದು ಮೇಲಿನ ಅಂತಸ್ತೊಳಗೆ ಒಂದು 7-8 ಕೋಲಿದಾವು, 7-8 ಬಾತ್ರೂಮು, 7-8 ಟಾಯ್ಲೆಟ್ ರೂಮ್ ಅದಾವು ನೋಡ್ರಿ. ಇವು ಮಹಾತ್ಮರಿಗೆ ಇಳ್ಕೊಳ್ಳಲಿಕ್ಕೆ ಜಾಗ ಅದ ನೋಡ್ರಿ. ಇದು ಮೇಲಿನ ಇಲ್ಲಿ ಕಟ್ಟಡ ಮಾಡೋರು ಅಡುಗೆ ಮಾಡ್ಕೋತಿದ್ದಾರೆ ನೋಡ್ರಿ ಇಲ್ಲಿ. ಅಂದರೆ ತಮಗೆ ಬೇಕಾದ ನಾವು ಮಾಡುವಂಥ ಅಡುಗೆ ಅವರಿಗೆ ಸರಿ ಆಗಲ್ವಂತೆ, ಉಪ್ಪಾರ ಹೆಚ್ಚಾಗತ್ತಂತೆ, ಖಾರಾರ ಹೆಚ್ಚಾಗತ್ತಂತೆ, ಎಣ್ಣೆರ ಹೆಚ್ಚಾಗತ್ತಂತೆ. ಒಬ್ಬರ ಅಡುಗೆ ಒಬ್ರಿಗೆ ಇಷ್ಟ ಆಗೋದಿಲ್ಲಲ್ವಾ, ಅದ್ರ ಸಲುವಾಗಿ ಇಲ್ಲಿ ಅವ್ರಿಗೆ ಎಲ್ಲ ಹಿಟ್ಟು, ಅಕ್ಕಿ, ಎಣ್ಣೆ, ಉಪ್ಪು, ಬೇಳೆ ಎಲ್ಲವನ್ನು ಕೊಟ್ಟಿದ್ದಾರೆ. ತಮಗೆ ಮನಸ್ಸಿಗೆ ಬಂದಂಗೆ, ತಮ್ಮ ಇಷ್ಟ ತಕ್ಕನಾಗೆ ತಮಗಿಷ್ಟ ಬಂದಂಗೆ ತಾವು ಅಡುಗೆ ಮಾಡ್ಕೋತಾರೆ ನೋಡ್ರಿ. ಅಡುಗೆ ಮಾಡ್ಕೊಂಡು ಕಟ್ಟಡವನ್ನು ಮಾಡಲಿಕ್ಕೆ ಬಂದಿದ್ದಾರೆ ಇವರು. ಗುಡಿ ಕಟ್ಟೋಕೆ ಅಂದರೆ ಗೌಂಡಿಗಳಂತೀರಲ್ವ, ಕೆಲಸ ಮಾಡೋರು ತಾವೇ ಅಡುಗೆ ಮಾಡಿಕೊಂಡು ತಾವೇ ಊಟ ಮಾಡ್ತಾರೆ. ತಮ್ಮ ಮನಸ್ಸಿಗೆ ಬಂದಂಗೆ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾರೆ ನೋಡ್ರಿ. ಇದು ಮ್ಯಾಗಿಂದ ಅಂದರೆ ಕಲ್ಯಾಣ ಮಂಟಪ ಅಂತ ಹೇಳ್ಬೋದು. ಲಗ್ನವನ್ನು ಮಾಡಿಕೊಳ್ಳಲಿಕ್ಕೆ ಇದು ಕಲ್ಯಾಣ ಮಂಟಪ ಮಾಡ್ಯಾರ ನೋಡ್ರಿ. ನೋಡ್ರಿ, ಇದು ಗುಡಿಯ ಹಿಂದ್ಗಡೆಯ ಮೇಲ್ಗಡೆಯ ಗೋಪುರ ಎಷ್ಟು ಚೆನ್ನಾಗಿ ಕಾಣತ್ತೆ ನೋಡ್ರಿ. ಇದು ಮೇಲೆ ನಿಂತು ನೋಡಿದ್ರೆ ಅಷ್ಟೊಂದು ಚಂದ ಕಾಣತ್ತೆ ನೋಡ್ರಿ. ತಳಗಿನಕ್ಕಿಂತ ಮೇಲೆ ನಿಂತ ವಿಡಿಯೋ ಮಾಡಿದರೆ ಅಷ್ಟೊಂದು ಅದ್ಭುತವಾಗಿ ಕಾಣತ್ತೆ ನೋಡ್ರಿ. ಎರಡು ಕಳಸ ಗೋಪುರ, ತೆಂಗಿನ ಮರಗಳು, ಬಹಳ ಚಂದದ, ಬಹಳ ಸುಂದರವಾದ, ಬಹಳ ಅದ್ಭುತವಾಗಿದೆ.
ನೋಡ್ರಿ, ಕೆಳಗಡೆ ಇದು ಬ್ಯಾನರ್ ಹಾಕಿದ್ದಾರೆ. ವೃದ್ಧಾಶ್ರಮನೂ ಕೂಡ ಇಟ್ಟಾರ ನೋಡ್ರಿ ಇವರು. ಸೋಮನಕೊಪ್ಪದೊಳಗೆ ವೃದ್ಧಾಶ್ರಮ ಅದ. ವೃದ್ಧಾಶ್ರಮ ಅದ, ಆದ್ರೆ ಒಬ್ಬರು ಇಲ್ಲ, ಮನೆಗೆ ಹೋಗ್ಯಾರಂತ, ಅಲ್ಲೇ ಇಲ್ಲ ಅಡ್ಡಾಡ್ಲಿಕ್ಕೆ ಹೋಗ್ಯಾರಂತ ನೋಡ್ರಿ. ವೃದ್ಧಾಶ್ರಮ ಇದ್ದವರು ಕಾಟ ಹಾಕಿದಾರೆ, ಒಂದು 10-15 ಕಾಟ ಇದಾವ, ಆದ್ರೆ ಒಂದು ಕಾಟ ಮೇಲೆ ಒಬ್ಬರು ಇಲ್ಲ ನೋಡ್ರಿ. ಇದು ವೃದ್ಧಾಶ್ರಮ ಮಾಡ್ಯಾರಂತ್ರಿ, ಮಾಡಿದ್ದಾರೆ ನೋಡ್ರಿ. ಅಂದ್ರೆ ಒಬ್ಬರು ಅಜ್ಜ ಅಜ್ಜಿಯರು ಯಾರೂ ಇಲ್ಲ, ಅದಾರಂತ, ಇಲ್ಲೆಲ್ಲೇ ಹೊರಗಡೆ ಹೋಗಿದಾರಂತ. ನೋಡ್ರಿ, ಇವು ಕಾಟ ಅಂದರೆ ಇದು ವೃದ್ಧರಿಗೆ ಕಾಟ ನೋಡ್ರಿ ಇವು. ಅಂದ್ರೆ ಒಂದು ಕಾಟ ಮೇಲೂ ಒಬ್ಬರು ಇಲ್ಲ, ಹೊರಗಡೆ ಹೋಗಿದಾರಂತ ನೋಡ್ರಿ. ವೃದ್ಧಾಶ್ರಮನೂ ಮಾಡಿದಾರ. ಯಾರಿಗಾರು ಮಕ್ಕಳು ನೋಡಲಿಲ್ಲ ಅಂದ್ರೆ ಮನೆಯೊಳಗೆ ಆ ಸ್ವಸ್ಥಿಯರಿಗೆ ಮಕ್ಕಳಿಗೆ ಬೇಡ ಅನಿಸಿದ್ರೆ ಇಲ್ಲಿ ಧಾರಾಳವಾಗಿ ಸೋಮನಕೊಪ್ಪ ಗ್ರಾಮದಲ್ಲಿ ಶ್ರದ್ಧಾನಂದ ಅಪ್ಪಾಜಿಯವರ ಮಠದಲ್ಲಿ ಪೂರ್ಣಾನಂದ ಅಪ್ಪಾಜಿಯವರ ಆಶ್ರಮದಲ್ಲಿ ಬರಬಹುದು.
ಮಠ ಭಾಳ ದೊಡ್ಡದೈತಿ. ಆಗಳ ಇಲ್ಲೆಲ್ಲೇ ಬಂದಿವ ಬಂದೋಗ್ಯವ ಇಲ್ಲೇ.
ಧಾರಾಳವಾಗಿ ಇರಬಹುದು. ಊಟ ವಸತಿ ಎಲ್ಲ ಇದೆ ಇಲ್ಲಿ, ಎಲ್ಲ ಕೊಡ್ತಾರೆ.
ಆಗಳ ಇಲ್ಲೆಲ್ಲೇ ಬಂದಂಗ ಐತಿ ಒಂದಿಟ ಕಾಲ.
ಪ್ರತಿಯೊಬ್ಬರಿಗೂ ಕಾಟಾಗಾದಿ ಇದೆ, ಬಂದು ಇರಬಹುದು ನೋಡ್ರಿ.
ಹೌದು. ಎಲ್ಲಿ?
ಇದು ಆಶ್ರಮ ಅಡಿಗೆ ಮನೆ ಮತ್ತು ರೊಟ್ಟಿ ರೊಟ್ಟಿ ಇಟ್ಟಾರ ನೋಡ್ರಿ ಇಲ್ಲಿ, ರೊಟ್ಟಿ ತುಂಬಿದಾರ. ಈ ಸದ್ಯ ನಾಳೆ 4, 5, 6, 7, 8 ಶ್ರದ್ಧಾನಂದ ಪೂರ್ಣಾನಂದ ಅಪ್ಪಾಜಿಯವರ ಸಪ್ತಾಹ ಇದೆ, ಅಂದರೆ ಕಾರ್ಯಕ್ರಮ ಇದೆ,
ಚಲೋ ಐತೆ ತೂತೈತೆ ಗೊತ್ತಿಲ್ಲ.
ಕಾರ್ಯಕ್ರಮ ಐತಿ.
ರೊಟ್ಟಿ ರೊಟ್ಟಿದು ರೊಟ್ಟಿದು ರೊಟ್ಟಿ ಕೋಲಿದು.
ಯಾರಿಗೆಲ್ಲ ಉತ್ತರ ಕರ್ನಾಟಕದ ರೊಟ್ಟಿ ಇಷ್ಟನೋ ಪೂರ್ಣಾನಂದರ ಮಠಕ್ಕೆ ಬರ್ರಿ, ರೊಟ್ಟಿ ಸಾಕಷ್ಟು ಅದಾವ, ತಿಂದು ಹೋಗ್ರಿ.
ಯಾಗಳ ಬಂದಂಗ ಐತಿ ಒಂದಿಟ ಕಾಣಿಸ್ತು ನೋಡ. ಕುಂತಿತ್ತು.
ಇರ್ತಿದ್ರಿ ಇರುವಂಥ ಮನಸ್ಸಿದ್ರೆ ಇರ್ರಿ, ಬರ್ರಿ.
ನಮ್ಮ ಅಮ್ಮ ಏನೇನು ಕಡಿಮೆ
ಇದು ಕಿಚನ್ ರೂಮು, ಅಂದರೆ ಕಿಚನ್ ಅಂದರೆ ಬಂದಂತರಿಗೆ ಊಟ ಮಾಡುವಂಥ ಹಾಲ್ ನೋಡ್ರಿ. ಇದು
ಮಾಡಿದ ಒಂದು ಈಗ ಒಂದು ನೋಡಿ ತಿನ್ನಾಕ.
ಊಟ ಮಾಡುವಂಥ ಹಾಲ್ ಇದು. ಅಂದರೆ ಅಡಿಗೆ ಮನೆಯೊಳಗೆ ಅಡಿಗೆ ಮಾಡಿ
ನಮ್ಮ ಮಾಮ ಒಂದ ಮಾಡಿಲ್ಲ, ಎರಡ ಮಾಡಿಲ್ಲ.
ಬರ್ರಿ. ಇವಾಗ ಅಡಿಗೆ ಮಾಡೋದು ತೋರಿಸ್ತೀನಿ. ದಾಸೋಹದ ಅಡಿಗೆ ಮನೆ ತೋರಿಸ್ತೀನಿ ನೋಡ್ರಿ. ಇದು ಇಲ್ಲೇ ಖಾಲಿ ಅದ, ಇಲ್ಲೂ ಕೂಡ ಊಟ ಮಾಡಬಹುದು, ಕುಂತು ಊಟ ಮಾಡಬಹುದು. ಇದು ಅಡಿಗೆ ಮನೆ ನೋಡ್ರಿ. ಇಲ್ಲೇ ಐತಲ್ಲ, ಈ ಬಾಯ್ಲರ್ ಇಟ್ಟಿದ್ದಾರೆ. ಅದೇ ಬಚ್ಚಲೆ ನೀರು ಚಲ್ಲೆ ಬಕೆಟ್ ಇಟ್ಟಾರಲ್ಲ, ಅಲ್ಲೇ ಸ್ನಾನ ಮಾಡ್ತಾರೆ. ಮತ್ತು ಈಚೆ ಕಡೆ ಎಡಗಡೆ ಮಗ್ಲ ಒಲೆ ಅದ ನೋಡ್ರದ. ಇಲ್ಲಿ ಭಾಳಷ್ಟು ಅಡಿಗೆ ಮಾಡಿ ಅಲ್ಲಿ ಹೊರಗಡೆ ಹೋದಿಡ್ತಾರೆ. ಸುತ್ತೇನು ಕಟ್ಟಿ ಕಟ್ಟ್ಯಾರಲ್ವ, ಇಲ್ಲಿ ಅಡಿಗೆ ಮಾಡ್ತಾರೆ. ಇಲ್ಲಿ ಅಡಿಗೆ ಮಾಡಿಕೊಂಡು ತಗೊಂಡು ಹೋಗಿ ಎಲ್ಲಿ ಹೋಗಿಡ್ತಾರೆ ಅಂತ ಹೇಳಿದ್ರೆ ಬರೀ ತೋರಿಸ್ತೀನಿ. ಇಲ್ಲಿ ಇಡ್ತಾರೆ ನೋಡ್ರಿ. ಇಲ್ಲೇ ಸುತ್ತ ಕಟ್ಟಿ ಕಟ್ಟ್ಯಾರಲ್ವಾ, ಅಲ್ಲಿ ಅಡುಗೆ ತೋರಿಸಿದ್ನಲ್ಲ, ಅಲ್ಲಿ ಒಲೆ ಮೇಲೆ ಅಲ್ಲಿ ಅಡುಗೆ ಮಾಡಿ ಇಲ್ಲಿ ಇಡ್ತಾರೆ.
ಇದ್ಯಾ ಮೂರ್ತಿ ಮುಚ್ಚಿಟ್ಟಾರಲ್ಲ ಇಲ್ಲಿ.
ಇಲ್ಲಿ ಇಟ್ಟರೆ ತಮಗೆ ಬೇಕಾದವರು ಹಾಕೊಂಡು ಆಗ ಊಟಕ್ಕೆ ಕುಂಡ್ರಕ್ಕೆ ಕಟ್ಟಿ ಮಾಡಿರಲ್ಲ, ತಾಟ್ನೊಳಗೆ ಪ್ರಸಾದ ಹಾಕೊಂಡು, ಅಂದರೆ ಡೈನಿಂಗ್ ಟೇಬಲ್ ಥರ ಕಟ್ಟಿ ಮಾಡಿದ್ದಾರೆ.
ಇರ್ಲಿ ಬಿಡು.
ಅಲ್ಲಿ ಊಟ ಮಾಡಬಹುದು ನೋಡ್ರಿ. ಇದು ಶ್ರದ್ಧಾನಂದಪ್ಪ ಅವರ ಮೂರ್ತಿ ಅದ. ಆ ಗುಡಿ ಅನ್ಸ್ತಕ್ಕಂಥ ತಯಾರಾದ್ಮೇಲೆ ಶ್ರದ್ಧಾನಂದಪ್ಪ ಅವರ ಮೂರ್ತಿ ಸ್ಥಾಪನೆ ಮಾಡ್ತಾರೆ ನೋಡ್ರಿ. ಇದು ಊಟ ಮಾಡುವಂಥ ಜಾಗ. ಅಂದರೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಇದು. ಇದು ಮೇಂಟೈನ್ ಮಾಡೋರು ಇಲ್ಲ, ಜನಗಳಿಲ್ಲಲ್ವ. ಮಠ ಎಲ್ಲ ಸಾಕಷ್ಟು ದೊಡ್ಡದಿದೆ, ಆದರೆ ಮೇಂಟೈನ್ ಮಾಡುವಂಥ ಜನ ಬೇಕಲ್ವ.
ಹಿರೇ ಮನುಷ್ಯರಂತ ಆಡಿದ್ರ
ಒಬ್ರಿಬ್ಬರಿಂದ ಮಾಡುವಂಥ ಕೆಲಸ ಅಲ್ಲ.
ಒಟ್ಟ ಅಲ್ಲ ಹಿರೇ.
ಇದ್ರದ್ದು ಒಂದು ಏನಿಲ್ಲ ಅಂದರೂ ಕಮ್ಮಿ ಅಂದರೂ 20-25 ಜನ ಇದ್ದರೆ ಮಾತ್ರ ಸಾಧ್ಯ ಆಗತ್ತೆ. ದೊಡ್ಡದದ, ಚೆನ್ನಾಗಿದೆ, ಆದ್ರೆ ಅಷ್ಟೊಂದು ಮೇಂಟೈನ್ ಮಾಡುವಂಥ ಜನ ಇಲ್ಲ ನೋಡ್ರಿ. ಬರ್ರಿ, ಇವಾಗ ಊಟ ಆಯಿತು, ಎಲ್ಲ ಆಯಿತು, ಎಲ್ಲ ದರ್ಶನ ಆಯಿತು ಶ್ರದ್ಧಾನಂದಪ್ಪ ಅವರ, ಪೂರ್ಣಾನಂದ ಅಪ್ಪಾಜಿಯವರ.
ಇಲ್ಲಿ ಬಾ ಇಲ್ಲಿ. ಅಜ್ಜಿ ಇಲ್ಲಿ ಬಾ ಇಲ್ಲಿ. ಇಲ್ಲಿ ಬಾ.
ನೋಡ್ರಿ, ಇವಾಗ ಹೊಂಟೀವಿ. ಹೋಗೋಕ್ಕಿಂತ ಮುಂಚೆ ಒಂದು ಸೆಲ್ಫಿ ತಕ್ಕೋಣ ಅಂತ ಹೇಳಿ ಸೆಲ್ಫಿ ತಕೊಳಕತ್ತೀವಿ ನೋಡ್ರಿ. ಇವ್ರೇನು ಅಜ್ಜಿ ಅದಾರಲ್ಲ, ಕಪ್ಪನ ಅಜ್ಜಿ ಮತ್ತು ಇನ್ನೊಬ್ರ ಅಜ್ಜಿ ಅಂತೇಳಿ, ಇವ್ರ ಹೆಸರು ಕುಸುಮ ಅಜ್ಜಿ ಮತ್ತು ಈಚೆ ಕಡೆ ಗಿರಿಜಾ ಅಜ್ಜಿ ಅಂತ ಹೇಳಿದ, ಮರಿಯಮ್ಮ ಅಜ್ಜಿ ಅಂತೇಳಿ ಅವ್ರು ಇಲ್ಲೇ ಕಾಯಂ ಇರ್ತಾರೆ ನೋಡ್ರಿ. ಈ ರೇಣಮ್ಮ ಮತ್ತು ನಾನು ಹೋಗ್ತೀವಿ, ಅದಕ್ಕೆ ವಿಡಿಯೋ ಮಾಡ್ಲಿಕ್ಕೆ ಬಂದೀವಿ.
ಸೋಮನ ಕೊಪ್ಪದ ಮಠದಾಗಿರ ನೋಡ್ರಿ ಇಬ್ರು ಅಜ್ಜಿ ಅಜ್ಜಿಗ ಈ ಅಜ್ಜಿ ಇವರು ಸೋಮನಕೊಪ್ಪದ ಮಠದಾಗಿರ್ತಾರೆ.
ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗ್ತದೋ ಶೇರ್, ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈ ವಿಡಿಯೋನ ಎಂಡ್ ತನಕ ನೋಡ್ರಿ.
ನಾಳೆ ಎಷ್ಟನೇ ತಾರೀಕು ಮಧ್ಯಾಹ್ನ ರೀ?
ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೇವಿ.
6ನೇ ತಾರೀಕಿಗೆ ಚಾಲೂ ಆಕತೇನ?
6ನೇ ತಾರೀಕಿಗೆ ಮುಕ್ತಾಯ.
ಪ್ಲೀಸ್ ಪ್ಲೀಸ್
ಏ ಇಲ್ಲ, 6ನೇ
6ನೇ ತಾರೀಕಿಗೆ ಚಲೋ.
ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿರಿ.
ತಾರೀಕಿನಿಂದ ಚಾಲೂ ಆಕತ್ರಿ. 3 ದಿನ ಕಾರ್ಯಕ್ರಮ, 3 ದಿನ, 6, 7, 8, 3 ದಿನ ಕಾರ್ಯಕ್ರಮ ಐತ್ರಿ.
ನೋಡ್ರಿ, ಇವಾಗ ಎಲ್ಲವನ್ನ ನೋಡಿ ನೋಡಿ ಆಯಿತು, ನಿಮಗೆಲ್ಲರಿಗೂ ತೋರಿಸಿದ್ದು ಆಯಿತು.
ಬರೋರಿದ್ರ ಬರ್ರಿ.
ಕೊನೆ ಇದು ಇದು ಸೆಲ್ಫಿ. ಇನ್ಮೇಲೆ ಹೋಗ್ತೀವಿ, ಹೋಗಿ ಬರ್ತೀವಿ ಅಂತ.
ಇವಾಗ ಇವತ್ತು ಹಚ್ವಾಗ್ಯಾರ್ರಿ, ಇವತ್ತು ಹಚ್ವಾಗ್ರಿ, ಫೋಟೋ ತಕ್ಕೊಂಡ್ ಬಿಟ್ರಿ.
ಎಲ್ಲರಿಗೂ ನಮಸ್ಕಾರ.
ಬೇಡ.
ನೋಡ್ರಿ, ಇವರು ಇಲ್ಲೇನು ಬರ್ತಾರಲ್ವ, ಇವರು ಮಠದ ಅಪ್ಪಾಜಿಯವರು, ಅಂದರೆ ಪೀಠಾಧಿಕಾರಿಗಳು.
ಬರ್ತಾರೆ ಶಿವಾನಂದ ಅಜ್ಜಾರು ಶಾಂತಿ ಇಲ್ಲಿ ಗಾಡಿ ಇರ್ತಾವ್ರಿ.
ಇವ್ರ ಹೆಸರು ರಾಮಾನಂದ ಅಪ್ಪಾಜಿ ಅಂತ ಹೇಳಿ.
ಯಾವ್ರ ಬೈಕ್ ಬರ್ತಾವ ನೋಡು ನೋಡ್ರಿ ಬಾ.
ಹೌದಾ, ರಾಮಾನಂದ ಅಂದ್ರೆ ಹಾಂ ನೀಲಲೋಹಿತತ್ ನೋಡ್ರಿ ಇವ್ರ ಹೆಸರೇ.
ಹ್ಮ್
ಇವ್ರ ಹೆಸರೇ ಗೊತ್ತಾಗಲ್ಲ ರೀ. ಇವ್ರ ಶ್ರದ್ಧಾನಂದ ಅಪ್ಪಾಜಿ ಅವರ ಶಿಷ್ಯರ ಹೆಸರು ಒಂದು ಗಣ ಚಂದ ಅದಾವ.
ಹ್ಮ್
ಯಾರು ನೀಲಲೋಹಿತು, ಯಾರು ಕೈಲಾಸಪತಿಯು, ಯಾರು ಶ್ರದ್ಧಾ ಅಭಿನವ್ ಶ್ರದ್ಧಾನಂದ್ರ ಗೊತ್ತಿಲ್ಲ. ಇರಲಿ, ರಾಮು ಅಜ್ಜ ಅಂತಾರೆ ಒಬ್ರು, ಲೀಲಲೋಹಿತ್ ಅಂತಾರೆ.
ಜಳ ಭಾಳ ಆಗತೈತ್ರಿ, ಮಾಡಾಗೈತ್ರಿ ಭಾಳ.
ಹೊಂಟಿದೀವಿ ನೋಡ್ರಿ. ಹೋಗುವಾಗ ಇಲ್ಲಿ ಅಪ್ಪಾಜಿಯವ್ರ ದರ್ಶನ ಆಯಿತು. ಒಬ್ಬರನ್ನ ಕಳಿಸ್ಲಿಕ್ಕೆ ಪಟ್ಟಿ ಅಂದರೆ ವ್ಯವಸ್ಥೆ ಮಾಡ್ತಿದ್ದಾರೆ ನೋಡ್ರಿ.
ಅಡಿಗೆಗೆ
ಫೋನ್ ಹಚ್ಚಾಕತ್ತಿದ್ದಾರೆ. ಅಂದ್ರೆ ಹೋಗ್ಬೇಕಲ್ವ, ಅಲ್ಲಿ ಕೀಲಿ ಹಾಕೊಂಬಂದಿದ್ದೀವಿ ಆಶ್ರಮ ಹೋಗ್ಬೇಕು. ಅದ್ರ ಸಲುವಾಗಿ ನಿಂತ್ಕೊಳ್ಳಿ ಅಂತ ಒಂದು ಯಾರನ್ನೋ ಪರಿಚಯ ಇದ್ದ ಭಕ್ತರಿಗೆ ಹೇಳಿ ಕರೆಸ್ಲಿಕ್ಕೆ ಫೋನ್ ಹಚ್ಲಿಕ್ಕೆ ಹತ್ತಿದಾರ ನೋಡ್ರಿ. ಇವಾಗ ಬಂದೀವಿ ಆಶ್ರಮಕ್ಕೆ.
ನೋಡ್ರಿ ಇಲ್ಲೇ ಕುಳಗೇರಿ ಒಳಗ ಮಳಿ ಬರಾಕತ್ತೈತ್ರಿ.
ಮಳೆ ಚಾಲೂ ಆಯ್ತು ನೋಡ್ರಿ. ಬಂದ ತಕ್ಷಣ ಮಳೆ ಚಾಲೂ ಆಯಿತು. ನಿಮ್ಮೂರೊಳಗೆ ಮಳೆ ಆಗೈತೋ ಇಲ್ಲೋ ಅನ್ನೋದನ್ನ ಕಮೆಂಟ್ ಮಾಡ್ರಿ, ತಿಳಿಸ್ರಿ.
ನಿಮ್ಮೂರಿಗೆ ಮಳಿ ಬಂದೈತೋ ಇಲ್ಲೋ ಕಮೆಂಟ್ ಮುಖಾಂತರ ತಿಳಿಸ್ರಿ.
ನಮ್ಮೂರಿಗೆ ಇಲ್ಲಿ ಕುಳಗೇರಿಗಂತೂ ಪಕ್ಕಾ ಮಳೆ, ಅರ್ಧ ತಾಸು ಭರ್ಜರಿ ಮಳೆ ಬಿತ್ತು.
ನೋಡ್ರಿ ನಮ್ಮೂರಿಗೆ ಅಂದ್ರೆ ಕುಳಗೇರಿ ಕ್ರಾಸಿಗೆ ಫುಲ್ ಮಳಿ ಬಿತ್ ನೋಡ್ರಿ. ಅರ್ಧ ತಾಸಾಯ್ತು ಮಳಿ ಬೀಳಾಕತ್ತಿ.
ಅಷ್ಟೊಂದು ಸೆಕೆ ಆಗ್ತಿತ್ತು ನೋಡ್ರಿ ಹೋಗಿ ಬರ್ಬೇಕಾದ್ರೆ. ಇವಾಗ ಫುಲ್ ಮಳೆ ಆಗಾಕತ್ತಿದೆ, ಫುಲ್ ತಂಪಾಗ್ತದೆ.
ಅಷ್ಟೊಂದು ಕೂಲ್ ಆಗ್ತದೆ. ಯಾರಿಗೆಲ್ಲ ಯಾರೆಲ್ಲೆಲ್ಲ ಮಳೆ ಆಯಿತು ಇಲ್ಲೋ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸ್ರಿ.
ಕಂಪನಿಸ್ ನೋಡ್ರಿ, ಫುಲ್ ಶೆಕೆ ಐತ್ರಿ ಇವಾಗ.
ಈ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಮಾಡಾಗಿತ್ತು, ಶೆಕೆ ಆಗಾಗ್ತೈತಿ. ಫುಲ್ ಅಂದ್ರೆ ಫುಲ್ ಶೆಕೆ ಐತಿ ನೋಡ್ರಿ, ಮಾಡಾಗಿತ್ತು.
ಎಲ್ಲರಿಗೂ ಶುಭೋದಯ.
ಸೋಮನಕೊಪ್ಪಕ್ಕೆ ಹೋಗಿದ್ವಿ.
ಶುಭೋದಯವನ್ನು ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು, ಎಲ್ಲರಿಗೂ ವಂದನೆಗಳು.
ಫುಲ್ ಅಂದ್ರೆ ಫುಲ್ ಜಳ.
ಈ ವಿಡಿಯೋವನ್ನು ನೋಡುವಂಥ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ವಂದನೆಗಳನ್ನು ಹೇಳ್ತಾ.
ಮಳಿ ಬರತೈತ್ ನೋಡ್ರಿ.